ನಮಸ್ಕಾರ, ಎಸ್ ಬಿ ಕೆ ಕೃಷಿ ಮಧು ಯೂಟ್ಯೂಬ್ ಚಾನಲ್ ಅವ್ರಿಗೆ ನಮಸ್ಕಾರ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಸುಭಾಷ್ ಪಾಳೇಕರ್ ನಾಲ್ಕನೇ ಹಂತದ ನಾಲ್ಕನೇ ವರ್ಷ ಹಂತದ ತೋಟ ಇದು. ಸೊ ಕೆಲವರು ಎಲ್ಲರೂ ಒಂದೊಂದು ಪ್ರಶ್ನೆ ಕೇಳ್ತಾ ಇರ್ತಾರೆ, ಸರ್ ನೀವು ನೀರು ಯಾವ ರೀತಿ ಕೊಡ್ತೀರಾ, ನೀರು ತೋಟದೊಳಗಡೆ ಹೆಂಗೆ ಬರ್ತದೆ, ಪಾಳೇಕರ್ ಕೃಷಿಗೆ ಹೊರಗಡೆಯಿಂದ ನೀರು ಬಿಟ್ಟರೆ ಏನಾದ್ರು ತೊಂದರೆ ಆಗುತ್ತೆ? ಖಂಡಿತ ತೊಂದರೆ ಆಗುತ್ತೆ. ನೋಡಿ, ಇವರೆಲ್ಲ ರಾಸಾಯನಿಕ ಹಾಕ್ತಾರೆ. ಈ ರಾಸಾಯನಿಕ ಹಾಕಿರೋ ನೀರು ನಮ್ಮ ತೋಟಕ್ಕೆ ಬಿದ್ದರೆ ಅದು ತೊಂದರೆ, ಅಪ್ಪಟ ಸೂಕ್ಷ್ಮ ಜೀವಿಗಳಿಗೆ ಎರೆಹುಳುಗಳಿಗೆ ತೊಂದರೆ ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಎರಡು ಮಾತಿಲ್ಲ. ಸೊ ಇದಕ್ಕೆ ನಾವು ಒಂದು ಮೂರಡಿ ಆಳ ಇಕ್ಲು ತೋರಿಸಿದ್ದೀವಿ. ಆ ಈ ಕಡೆ ಇಕ್ಲಿದೆ, ಆ ಕಡೆ ಅಡಿಕೆ ತೋಟ ಮಾಡೋದ್ರಿಂದ ಆ ಕಡೆ ಅವಶ್ಯಕತೆ ಇಲ್ಲ. ಈ ಕಡೆ ಮಾತ್ರ ಒಂದು ಮೂರಡಿ ಆಳ ಇಕ್ಲಿದೆ, ನೋಡ್ತಾ ಇರ್ಬೋದು. ಏಕ ಇದೆ ಅಲ್ಲಿ ಗಂಟನೂ. ಇಲ್ಲಿ ಯಾವುದೇ ನೀರು ಮೇಲ್ಗಡೆ ಹತ್ತಲ್ಲ ಮತ್ತು ಶೀತನೂ ಆಗಲ್ಲ. ಸೊ ಅದಕ್ಕೋಸ್ಕರ ಬಾರ್ಡ್ರಲ್ಲಿ ನಾವು ನುಗ್ಗೆ ಏಕ ಗ್ಲಿಸಿಡಿಯಾಗಳು ಹಾಕ್ಕೊಂಡಿದ್ದೀವಿ, ಗೊಬ್ಬರದ ಗಿಡಗಳು ಏಕ ಇದೆ ಈ ಕಡೆನೂ. ಸೊ ಎರಡೂ ಅಡಿಕೆ ಮರದ ಮಧ್ಯದಲ್ಲಿ ಬಾರ್ಡ್ರಲ್ಲಿ ಒಂದೊಂದು ಹಾಕೊಂಡು ಹೋಗಿದ್ವಿ. ಇದ್ರ ಮಧ್ಯದಲ್ಲಿ ಒಂದೊಂದು ಶ್ರೀಗಂಧ ಸಸಿ ಅಂತ ಏನು ಹೇಳಿದೆ ಇವಾಗ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಹಾಕ್ತಾ ಹೋಗ್ತೀವಿ. ಈ ಹಂತ ಹಂತವಾಗಿ ಹಂತ ಹಂತವಾಗಿ ಈ ಬಾರ್ಡ್ರಲ್ಲಿ ಒಂದು ಅರವತ್ತು ಅಡಿಗೊಂದು, ಮೂವತ್ತೈದು ಅಡಿ ಮೂವತ್ತೈದು ಅಡಿ ಅರವತ್ತು ಅಡಿಗೊಂದು ತೆಂಗಿನ ಮರಗಳು ಹಾಕ್ಕೊಂಡಿದ್ದೀವಿ ಬಾರ್ಡ್ರುಗಳಲ್ಲಿ. ಜಾಸ್ತಿ ದೂರ ಇರಲೇಬೇಕು ತೆಂಗಿನ ಮರ, ಜಾಸ್ತಿ ಹತ್ರದಲ್ಲಿದ್ದರೆ ತೊಂದರೆ ಆಯ್ತದೆ. ಸೊ ಬಾರ್ಡ್ರುಗಳಲ್ಲಿ ಇರಬೇಕು ತೆಂಗಿನ ಮರ ಯಾವಾಗಲೂ, ಅದು ಬಿಸಿಲಿಗೆ ಬಿಸಿಲಿಗೆ ಚೆನ್ನಾಗಿ ಕಾಯಿ ಬಿಡ್ತದೆ. ಸೊ ಇದು ಮಾಡ್ಕೊಬಂದಿರೋದು. ಮುಂದಿನ ದಿನಗಳಲ್ಲಿ ಯಾರಿಗೆ ಏನೇ ಮಾಹಿತಿ ಬೇಕಂದ್ರೂ ನಮ್ಮ ಎಸ್ ಬಿ ಕೆ ಕೃಷಿ ಮಧು ಚಾನಲಲ್ಲಿ ಸಂಪೂರ್ಣವಾಗಿ ಸಿಗ್ತದೆ. ನೀವು ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪ್ರತಿಯೊಬ್ಬರಿಗೂ ಇದರಲ್ಲಿ ಹಂತ ಹಂತವಾಗಿ ನಾನು ಮಾಹಿತಿ ಕೊಡ್ತಾ ಹೋಗ್ತೀನಿ. ಇಲ್ಲಿ ನೀರನ್ನ ಮೊದಲು ಇನ್ನೊಂದು ಸಲ ಹೇಳ್ಬಿಡ್ತೀನಿ, ನೀರು ಆ ಕಡೆ ಇರೋದು ನಿಮ್ಮ ಗದ್ದೆಗೆ ಬೀಳ್ದಂಗೆ ನೋಡ್ಕೊಳ್ಳಿ. ಇದು ಬೋರು ವ್ಯವಸ್ಥೆ ಇರೋದ್ರಿಂದ, ಫ್ಲಿಂಕರ್ ಸಿಸ್ಟಮ್ ಮಾಡಿರೋದ್ರಿಂದ ಇಲ್ಲಿ ಜೀವಾಮೃತನೂ ಕೂಡ ಫ್ಲಿಂಕರಲ್ಲಿ ಹೊಡೀತದೆ. ಈ ಬಾರ್ಡ್ರುಗಳಿಗೆ ಹೆಂಗೆ ಬೀಳುತ್ತೆ ಅಂದರೆ, ಇಲ್ಲಿ ಸಣ್ಣ ಜೆಟ್ಗಳಿದೆ ನೋಡಿ, ಅಲ್ಲಿ ಕಾಣ್ತಾ ಇರ್ಬೋದು, ತೋರಿಸ್ತೀನಿ ಹತ್ರದಲ್ಲ ಹೋಗಿ ನಿಮಗೆ. ಇಲ್ಲಿದೆ ನೋಡಿ, ಇದು ಸಣ್ಣ ಜಟ್ಟು. ಈ ಸಣ್ಣ ಜೆಟ್ ಬಂದು ಇಲ್ಲಿ ಗಂಟ ಕವರ್ ಮಾಡ್ತದೆ ಬಾರ್ಡ್ರಿಗೆ. ಆ ದೊಡ್ಡ ಜೆಟ್ ಕಾಣ್ತಿದೆ ನೋಡಿ ಅಲ್ಲಿ, ಆ ಜ ಆ ದೊಡ್ಡ ಜೆಟ್ ಬಂದು ಒಂದು ಆ ಕಡೆಯಿಂದ ಐವತ್ತಡಿ, ಈ ಕಡೆಯಿಂದ ಒಂದು ಐವತ್ತಡಿ ಕವರ್ ಮಾಡ್ತದೆ. ಸೊ ಬಾರ್ಡ್ರಿಗೆ ತೇವ್ರಿಗೆ ಈ ಈ ಜೆಟ್ಟಲ್ಲಿ ಜೀವಾಮೃತ ಆಗ್ಬೋದು, ಗಂಧಲ ಆಗ್ಬೋದು, ನಾನು ಏನೇನು ಕೊಡ್ತೀನಿ ಎಲ್ಲ ಇಲ್ಲಿ ಬಂದುಬಿಡ್ತದೆ. ಸೊ ಈ ರೀತಿ ಮಾಡ್ಕೊಬರೋದ್ರಿಂದ ಅದ್ಭುತವಾಗಿ ನಿಮ್ಮ ತೋಟ ಯಾವುದೇ ತೊಂದರೆ ಇಲ್ದೇ ಆರೋಗ್ಯಕರವಾಗಿ ಬರ್ತದೆ. ಸೊ ಹಂಗೆ ಅಕ್ಕಿ ಮರಗಿಡಗಳಿಗೂ ಬಾಳೆಗಳನ್ನ ಕೂಡ ಬಿಡಿ, ತಿನ್ನಲಿ ಅವುವೇ, ಅದ್ರದ್ದು ಗೊಬ್ಬರನೂ ತುಂಬ ಅನುಕೂಲ. ನೋಡಿ ಅಲ್ಲಿ ಬಾಳೆಹಣ್ಣು ಹಣ್ಣಾಗಿ ಅಲ್ಲೇ ಹಕ್ಕಿಗಳೆಲ್ಲ ತಿನ್ಕೊಂಡಿದೆ. ಸೊ ಅದ್ರ ಪಕ್ಕದಲ್ಲಿ ಸೀಬೆಹಣ್ಣು ಇದೆ, ಸೀಬೆಹಣ್ಣು ಅಷ್ಟೇ ಎಲ್ಲ ಉದುರಿಸಿ ತಿಂದು ಎಲ್ಲ ಕೆಳಗವೆ. ಅದ್ರ ಪಕ್ಕದಲ್ಲಿ ಅಕ್ಕಿ ಹಾಕಿರೋದು ಒಂದು ನಿಂಬೆಹಣ್ಣು ಗಿಡ, ಅಕ್ಕಿ ಹಾಕಿದೆಯೋ ಇಲ್ಲೋ ಅದೇ ಹುಟ್ಟಿದೆಯೋ ನೋಡಿ, ಅದು ಪಕ್ಕದಲ್ಲಿ ಚೆನ್ನಾಗಿ ಹುಟ್ಬಿಟ್ಟಿದೆ, ಅದು ಆಲ್ರೆಡಿ ಹೂ ಕಚ್ಚಿದೆ. ಎಲ್ಲ ನೀವು ಈ ಥರ ಮಾಡೋದ್ರಿಂದ ಹಕ್ಕಿಗಳು ಬಂದು ತಾವೇ ಬೀಜ ಬಿಟ್ಟು ಇಲ್ಲೇ ಬೀಜಗಳಾಗ್ತವೆ. ಅದು ಇಲ್ಲಿ ವೈವಿಧ್ಯತೆನ ನೀವು ನೋಡ್ಬೋದು. ಈ ಸುಭಾಷ್ ಪಾಳೇಕರ್ ಕೃಷಿಲಿ ನಿಜವಾಗ್ಲೂ ಇದು ಹೇಳ್ತೀನಿ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಆದಾಯ ಇದೆ, ಯಾವುದೇ ಡೌಟ್ ಇಲ್ಲ. ಆ ಡೌಟ್ ಏನಾರು ಇದ್ದರೆ ನನ್ನ ಸಂಪರ್ಕಿಸಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ಏನೇ ಕಮೆಂಟ್ಸಲ್ಲಿ ಪ್ರಶ್ನೆ ಕೇಳಿದ್ರು ನಾನು ಸಮರ್ಪಕವಾಗಿ ನೇರವಾಗಿ ಉತ್ತರ ಕೊಡ್ತೀನಿ. ನನ್ನ ನಂಬರ್ನೂ ಹಾಕಿರ್ತೀನಿ.
ಎಲ್ಲರೂ ಕೂಡ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಪ್ಲೀಟಾಗಿ ನಿಮಗೆ ಮಾಹಿತಿನ ಇಲ್ಲಿ ಇಂಚಿಂಚು ನಿಮಗೆ ಸತ್ಯವಾದ ಮಾಹಿತಿ ಇರ್ತದೆ. ಇಲ್ಲಿ ಯಾವುದೇ ರೀತಿ ನನ್ನ ಉದ್ದೇಶ ಇಷ್ಟೇ, ರೈತ ಸಬಲೀಕರಣ ಆಗಬೇಕು. ಯಾವುದೇ ರೀತಿ ಖರ್ಚುಗಳನ್ನ ಮಾಡ್ದೇ ರೈತನ ಜೋಬಲ್ಲಿ ತಾನು ಕಷ್ಟಪಟ್ಟು ದುಡಿದು ಮಾಡಿರುವಂಥ ದುಡ್ಡು ಅವರ ಜೋಬಿನಲ್ಲೇ ಉಳ್ಕೋಬೇಕು. ಆ ಉದ್ದೇಶದಿಂದ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರೋದು. ಯಾವುದೇ ಮರಗಳಲ್ಲಿ ಇಳುವರಿಲೇ ಆಗಲಿ ಯಾವುದ್ರಲ್ಲೂ ಕಾಂಪ್ರಮೈಸ್ ಇಲ್ಲ, ಎಲ್ಲ ಚೆನ್ನಾಗಿ ಬರ್ತದೆ. ಪಾಳ್ಳೇಕರ ಕೃಷಿಗೆ ಬೇಕಾಗಿರುವಂಥ ಒಂದೇ ಒಂದು ಏನಂದರೆ, ಸಾಲ ಮಾಡೋರು ತತ್ತಿರೋ ಇಲ್ಲ ಕಳ್ತನ ಮಾಡೋರು ತತ್ತಿರೋ ಒಂದು ನಾಟಿ ಹಸು ನಿಮ್ಮ ಮನೇಲಿರಬೇಕು ಅಷ್ಟೇ. ನಿಮ್ಮ ಮನೆಯಲ್ಲಿ ಒಂದು ನಾಟಿ ಹಸು ಇದ್ದರೆ ನಿಮಗೆ ಸಂಪೂರ್ಣವಾಗಿ ಒಂದು ಎಕರೆ ತೋಟ ಮಾಡಿಕೊಂಡು ಅದ್ಭುತವಾಗಿ ನೀವು ಯಾವುದೇ ತೊಂದರೆ ಇಲ್ಲದೇ ಸಾಲಗಾರರಾಗ್ದೇ ಒಂದು ವರ್ಷಕ್ಕೆ ವಾರ್ಷಿಕವಾಗಿ ಒಂದು ಲಕ್ಷ ಆದಾಯದಲ್ಲಿ ನೀವು ತೋಟನ ಇಳಿಸ್ಬೋದು. ಹೆಂಗೆ ಯಾವ ಥರ ಅಂತ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವೀಡಿಯೋಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಯಾವ ರೀತಿ ನಮ್ಮ ಫಾಲೋ ಮಾಡಿ, ಖಂಡಿತ ನಿಮಗೆ ಎಲ್ಲ ಮಾಹಿತಿನೂ ಸಂಪೂರ್ಣವಾಗಿ ಸಿಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಎಸ್ ಪಿ ಕೆ ಕೃಷಿ Madhu YouTube channel subscribe ಆಗಿ ಇಂಚಿಂಚು ಇಂಚಿಂಚು. ನಾನು ಯಾಕೆ ಇಷ್ಟು ದಿನ ವೀಡಿಯೋ ಓಪ ಯೂಟ್ಯೂಬ್ ಓಪನ್ ಮಾಡಿಲ್ಲ ಅಂದರೆ, ಸಕ್ಸಸ್ ಕಾಣ್ದೇ ನಾವು ಇನ್ನೊಬ್ರಿಗೆ ಹೇಳ್ತಾ ಹೋಗ್ಬಾರ್ದು. ಆ ಸಕ್ಸಸ್ ಕಂಡ ನಂತರ, ಮರಗಳು ಚೆನ್ನಾಗಿ ಬಂದ ನಂತರ ನಿಮಗೆ ನಾನು ಈ ಮಾಯಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು ಅಂತಂತವಾಗ. ಯಾಕಂದರೆ ನಾನು ಫಸ್ಟು ನನ್ನ ಮನೆಯಲ್ಲಿ ನಮಗೆ ಆಗಂಥ ಪ್ರಾಬ್ಲಮ್ಗಳು ನಿಮ್ಗೆ ಆಗಬಾರ್ದು, ನಾನು ತಪ್ಪು ಮಾಡಿರೋದು ನಿಮ್ಗೆ ಆಗಬಾರ್ದು ಅಂತಲೇ ನಾನು ಈ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅದನ್ನು ಸರಿ ಮಾಡಿಕೊಂಡು ಓದಿ ನಾನು ಸಕ್ಸಸ್ ಕಂಡೆ ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಎಲ್ಲರೂ ಕೂಡ ಈ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರು ರೈತರಿಗೂ ಮುಟ್ಟಬೇಕು. ಪ್ರತಿಯೊಬ್ಬರು ಕೃಷಿ ಮಾಡೋರು ಈ ತೋಟನ ನೋಡ್ತಾ ನೋಡ್ತಾ ನೀವು ನೋಡೋದ್ರ ಜೊತೆಗೆ ನಮ್ಮ ಬಳಿ ಬಂದು ಮಾಹಿತಿನೂ ಕೇಳ್ಬೋದು. ಏನೇ ಡೌಟ್ಸ್ಗಳಿದ್ರು ಇಲ್ಲಿ ಮಾತಾಡ್ಬೋದು, ಮುಕ್ತವಾಗಿ ಓಪನ್ ಇರುತ್ತೆ. ನಿಮ್ಗೆ ಯಾವಾಗ ಬೇಕಾದ್ರೂ ಕಾಲ್ ಮಾಡಿ, ನಾನು ನಂಬರ್ನೂ ಹಾಕಿರ್ತೀನಿ. ಮತ್ತು ನಮ್ಮದು ಯೂಟ್ಯೂಬ್ ಚಾನಲಲ್ಲಿಯೂ ಮಾಹಿತಿ ಕೊಡ್ತಾ ಇರ್ತೀನಿ. ಎಲ್ಲ ಇದರಲ್ಲಿ ಸಂಯುಕ್ತವ ಸ ಒಟ್ನಲ್ಲಿ ಪ್ರಾಮಾಣಿಕತವಾಗಿ ಉತ್ತರ ಇರಬೇಕು. ಯಾವುದೇ ಸುಳ್ಳು ಆಗಲಿ ಮೋಸ ಮಾಡೋದಾಗಲಿ ರೈತರುಗಳನ್ನ ದಿಕ್ಕು ತಪ್ಪಿಸೋ ಕೆಲಸಗಳು ತುಂಬ ಆಗ್ತೈತೆ, ಅದಾಗಬಾರ್ದು. ಯಾವ ದಿಕ್ಕು ತಪ್ಪಿಸಲ್ಲ, ಯಾವುದೂ ಇರಲ್ಲ ಇಲ್ಲಿ. ನಮಗೆ ಬೇಕಾಗಿರೋದು ನೀವು ಬಂಡವಾಳ ಹಾಕ್ಬೇಕಿರೋದು ಒಂದೇ ಒಂದು ನಾಟಿ ಹಸು ಅಷ್ಟೇ. ಆ ನಾಟಿ ಹಸು ಇಟ್ಕೊಂಡು ಏನೇನೆಲ್ಲ ಮಾಡ್ಬೋದು ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮಾಡಿ. ಸುಭಾಷ್ ಪಾಳೇಕರಲ್ಲಿ ಈಗಲೂ ನಮಗೆ ರೋಷವಾಗಿ ಹೇಳ್ತೀನಿ, ಸುಭಾಷ್ ಪಾಳೇಕರಲ್ಲಿ ಆದಾಯ ಇದೆ, ಖರ್ಚು ಕಮ್ಮಿ. ಪ್ರಾಮಾಣಿಕವಾಗಿ ಸುಭಾಷ್ ಪಾಳೇಕರ್ ಹೇಳಿರೋದೆಲ್ಲ ಸತ್ಯ. ಜೀವಾಮೃತದಲ್ಲಿ ಆ ತಾಕತ್ತಿದೆ. ಆ ತಾಕತ್ತು ಏನು ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇನ್ನು ಮುಂದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡೋರಿಗೆ ಖಂಡಿತ ಇದರಲ್ಲಿ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ. S P K Madhu, S P K Krishi Madhu ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಕಮೆಂಟ್ಸ್ಗಳು ಏನೇ ಇದ್ದರೂ ಹೇಳಿ, ಉತ್ತರ ನಾನು ಕೊಡೋಕ್ಕೆ ರೆಡಿ ಇದ್ದೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್.